ಹೆಲೋ ಗಾಯ್ಸ್ ಗಾಯ್ಸ್ ನೀವು ನೋಡ್ತಾ ಇದ್ದೀರಾ ಚಿಕನ್ ಚಿಕನ್ ಗೈಸ್. ಎಷ್ಟು ಚಂದದ ಚಿಕನ್ ನೋಡಿ. ಇದಕ್ಕುಂಟಲ್ಲ ಸ್ವಲ್ಪ ಮಂಜಲ್ ಹಾಕಬೇಕು, ಆಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು, ಜಾಸ್ತಿ ಹಾಕಬೇಡಿ. ಉಪ್ಪು ಮಸಾಲೆಯಲ್ಲಿ ಆಲ್ರೆಡಿ ಇರುತ್ತೆ, ನಾನು ಸ್ವಲ್ಪ ಹಾಕಿ ಸಿಕ್ಕ ಬಿದ್ದಿದ್ದೇನೆ, ನೀವು ಹಾಕಲೇಬೇಡಿ. ಉಪ್ಪು ಹಾಕದಿದ್ರು ಓಕೆ, ಬಟ್ ಲಿಂಬೆ ರಸ ಮತ್ತು ಇದು ಎಂತ ಮಂಜಲ್ ಮತ್ತು ಕರ್ಡ್, ಸ್ವಲ್ಪ ಕರ್ಡ್ ಹಾಕಿ ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಉಂಟಲ್ಲ ಒಂದು ಹತ್ತು ನಿಮಿಷ ಸೈಡಿಗೆ ಎತ್ತಿಡಿ. ಗೈಸ್, ನೀವು ನನ್ನ ಚಾನಲ್ ಹೊಸ ವ್ಯೂವರ್ಸ್ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು share ಮಾಡಿ ಗೈಸ್. ಗೈಸ್ ನೋಡಿ ಅಂತೆ ಚೆನ್ನಾಗಿ ಹಿಂಗೆ ಹಿಂಗೆ ಕೊಲಕಬೇಕು, ಕೊಲಕಿ ಚೆನ್ನಾಗಿ ಉಂಟಲ್ಲ ಮ್ಯಾರಿನೇಟ್ ಮಾಡಲಿಕ್ಕೆ ಇಡಬೇಕು. ಅದು ಚೆನ್ನಾಗಿ ಟೇಸ್ಟಿ ಆಗುತ್ತೆ. ಉಪ್ಪು ಹಾಕಲಿಲ್ಲಾದ್ರೂ ಓಕೆ ಗೈಸ್, ಮತ್ತೆ ನಮ್ಮ ಮಸಾಲೆಯಲ್ಲಿ ಉಪ್ಪು ಅಷ್ಟು ಇರುತ್ತೆ, ಬಟ್ ಆದರೂ ಒಂಚೂರು ಹಾಕಿದರೆ ಉಂಟಲ್ಲ ಮತ್ತೆ ಸ್ವಲ್ಪ ಕೋಳಿಗೆ ಉಪ್ಪು ಎಳೆಯುತ್ತೆ ಅಂತೇಳಿ ಅಷ್ಟೇ. ಈಗ side.
Hello guys, welcome back to my channel. Guys, ನೀವು ನೋಡ್ತಾ ಇದ್ದೀರಾ ಚಿರತೆ ಚಿರತೆ ಶಾಲ್ ಹಾಕಿಕೊಂಡ ನಸೀವನನ್ನು. ಗೈಸ್, ಮತ್ತೆ ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲಾ, I am good guys. Guys, ಏನು ವಿಷಯ ಅಂತ ಹೇಳಿದರೆ, ಎಂತ ಮಳೆ ಇವತ್ತು ಮ ಸಂಜೆ ತನಕ ಮಳೆ ಇರಲಿಲ್ಲ, ನಾಲ್ಕು ಗಂಟೆ ತನಕ. ಮತ್ತೆ ಸ್ಟಾರ್ಟ್ ಆಯಿತು ಮಾಶಾಲ್ಲ. ಬಿಸಿಲಿತ್ತು ಒಳ್ಳೆಯದು ನೋಡಿ. ಎರಡು ದಿವಸ ಒಳ್ಳೆ ಮಳೆ ಬಂತು, ಮತ್ತೆ ಬಿಸಿಲು ಬಂತು ನೋಡಿ. ಇವಾಗ ಸ್ವಲ್ಪ ಮಳೆ ಬರ್ತುಂಟು, ಬರಲಿ ಸಂಜೆ ಮೇಲೆ ಮಳೆ ಸ್ವಲ್ಪ ಬರಲಿ, ರಾತ್ರಿಗೆ ಕೋಲ್ಡಾಗಿರುತ್ತೆ, ಕ್ಲೈಮೇಟ್ ಒಳ್ಳೆ ಇರುತ್ತೆ. ಸೊ ಹಾಗೆ ಡೇ ಸ್ವಲ್ಪ ಬಿಸಿಲಿರಲಿ ಅಂತೇಳಿ ಅಷ್ಟೇ. ಮತ್ತು ಗೈಸ್, ಎಲ್ಲ ಹೇಳ್ತಾ ಇದ್ರಲ್ಲ ಎಂಥ ಫೇಸೆಲ್ಲ ಗ್ಲೋ ಆಗಿದೆ ಅಂತೆಲ್ಲ ಹೇಳಿ, ಬಟ್ ಗ್ಲೋ ಆಗಿದೆ, ಬಟ್ ಅದೇ ಸ್ವಲ್ಪ ನಾನು ಮತ್ತೆ ವಾಪಸ್ ನಾನ್ ವೆಜ್ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ನಾ. ಮತ್ತು ಇವತ್ತು ಅದು ಅಲ್ಲದೆ ನಾನು ಅದೇ ನಾನ್ ವೆಜ್ಜಿದು special recipe guys first time ಮಾಡ್ತಾ ಇದ್ದೇನೆ, ಘೀ ರೋಸ್ಟ್. ತುಪ್ಪ ತುಪ್ಪ ನೈ ಉಂಟಲ್ಲ, ನೈ ಹಾಕಿ ಮಾಡೋದು ಗೈಸ್, ಎಷ್ಟು ಟೇಸ್ಟಿಯಾಗುತ್ತೆ. ನಾನು ಈಗ ಆಲ್ರೆಡಿ ನಾನು ಮಸಾಲೆ ಮಾಡಿ ಇಟ್ಟಿದ್ದೇನೆ, ಸಾರಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೇನೆ. ಎಂತ ಹಾಕಲಿಲ್ಲ, ಕರ್ಡ್ ಸ್ವಲ್ಪ ಲೈಮ್ ಜ್ಯೂಸ್ ಸ್ವಲ್ಪ ಹಾಕಿದ್ದು, ಆಮೇಲೆ ಮಂಜಲ್ ಹಾಕಿ ಉಪ್ಪು ಸ್ವಲ್ಪ ಉಪ್ಪು ಹಾಕಿಟ್ಟಿದ್ದೇನೆ. ಮತ್ತು ಅದು ಮಸಾಲೆಯಲ್ಲಿ ಉಪ್ಪು ಉಂಟು, ಬಟ್ ನಾನು ಸ್ವಲ್ಪ ಚಿಕನಿಗೆ ಹಾಕಿದ್ದು, ಸ್ವಲ್ಪ ಚಿಕನ್ ಮತ್ತೆ ಟೇಸ್ಟ್ ಆಗುತ್ತೆ. ಸೊ ಹಾಗೆ ಮತ್ತೆ ಚಪ್ಪೆ ಚಪ್ಪೆ ಆಗೋದಿಲ್ಲ ಅದಕ್ಕೆ. ಹಾಗೆ ಗೈಸ್, ನೀವು ನನ್ನ ಚಾನಲ್ ಹೊಸ ವ್ಯೂವರ್ಸ್ ಆದರೆ ಬೇಗ ಬೇಗ ಸಬ್ಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ನಮ್ಮನ್ನು ಬೆಳೆಸಿ ಗೈಸ್. ನಿಮ್ಮ ಸಪೋರ್ಟಿಂದವೇ ನಾವು. ಸೊ ಗೈಸ್, ಹಾಗೆ ನೀವು ಅದೇ ಈಗ ಹೇಳುದು, ನಾನು ನಾನು ಥಿಂಕ್ ಮಾಡೋದು ಡೈಲಿ ಕೂತ್ಕೊಂಡು, ಅದು ನಮಗೆ ಒಳ್ಳೆ ನಿಯತ್ತುಂಟು, ಒಳ್ಳೆ ಮನಸ್ಸುಂಟು, ಬಟ್ ನಮಗೆ ಅದೇ ಹೇಳುದು, ನಮ್ಮ ನಮಗೆ ನಮ್ಮ ವೀಡಿಯೋಸ್ಗೆ ವ್ಯೂಸ್ ಕಡಿಮೆ. ಅದೇ ಕೆಲವರು ಅವರದೇ ಲೈಫ್ ನೋಡ್ತಾ ಹೋಗುದು, ಮತ್ತು ಯಾರ್ದು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಅಂದರೆ ಕಷ್ಟದಲ್ಲಿರುವವ್ರನ್ನಾಗಲಿ ಯಾರು ನೋಡ್ಕೊಳ್ಬೇಕಂತ ತಲೆಯಲ್ಲಿರುವುದಿಲ್ಲ, ತಾನು ದುಡ್ಡು ಮಾಡಬೇಕು, ತಾನೇ ಮೆರಿಬೇಕು ಅಂತ ಇರ್ತಾರೆ. ಸೊ ಅಂಥವ್ರಿಗೆ ಜಾಸ್ತಿ ಜಾಸ್ತಿ ವ್ಯೂಸ್. ಬಟ್ ನನಗೆ ಒಳ್ಳೆ ಮನಸ್ಸುಂಟು, ನಿಯತ್ತುಂಟು, ನನಗೆ ಎಲ್ಲರಿಗೂ ಕೊಡಬೇಕೆಂಬ ಆಸೆ ಉಂಟು ಅದಕ್ಕೆ. ಬಟ್ ಏನು ಯಾಕೆ ಗೊತ್ತಿಲ್ಲ, ದೇ ಅಲ್ಲಾನ ಪರೀಕ್ಷೆ ಇರಬೇಕು, ದೇವರ ಪರೀಕ್ಷೆ ಇರಬೇಕು, ಇರಲಿ ಇನ್ಶಾಲ್ಲ ಯಾವಾಗಾದರೂ ಒಂದು ಸರಿ ಆದರೂ ಮೇಲೆ ಇನ್ಶಾಲ್ಲ ಬರ್ಬೋದು. ಚಾನಲ್ ಮಾಡಿದ ತಕ್ಷಣ ನನಗೆ ವ್ಯೂಸ್ ಜಾಸ್ತಿ ಸಿಗೋದು ಸಿಗಬೇಕು ಅನ್ನೋದು ಅದು ಅಷ್ಟು ಈಸಿ ಅಲ್ಲ. ಅಷ್ಟೇ ಏನಾದರೂ ಫಸ್ಟಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರೆಲ್ಲ ಓಕೆ, ಫ್ಯಾನ್ಸ್ ಎಲ್ಲ ಇದ್ರೆ ಓಕೆ, ಬಟ್ ಇವಾಗ ನಾವು ಜಸ್ಟ್ ಬಂದಿರೋದಷ್ಟೇ ಅಲ್ಲ. ಸೊ ಹಾಗಿರುವಾಗ ನನಗೂ ಕೂಡ ಸ್ವಲ್ಪ ಥಿಂಕ್ ಮಾಡಬೇಕು. ಬಟ್ ಅದು ನಾನು ಎನಿಸೋದು, ನನಗೆ ಪಾಪ ತುಂಬ ಜನ ಹೆಲ್ಪ್ ಕೇಳ್ತಾ ಇದ್ದಾರೆ, ಬಟ್ ನನಗೆ ನಾನು ಹೇಳೋದೊಂದೇ, ನನ್ನ ಯೂಟ್ಯೂಬ್ ಚಾನಲ್ ವ್ಯೂಸ್ ಕೊಡಿ. ಯೂಟ್ಯೂಬ್ ಚಾನಲಿಂದ ಅಮೌಂಟ್ಸ್ ಮಂತ್ಲಿ ಮಂತ್ಲಿ ಬಂದಾಗ ನಾನು ಮಂತ್ಲಿ ಮಂತ್ಲಿ ನಾನು ಸ್ವಲ್ಪ ಅದರದ್ದು ಅಮೌಂಟ್ಸ್ ನಾನು ಇನ್ಶಾಲ್ಲ ಎಲ್ಲರಿಗೂ ನಾನು ನನಗೆ ಎಲ್ಲ ನನ್ನ ಹತ್ರ ಯಾರೀಗ ಕೇಳ್ತಾರೆ, ನಾನು ಹೌದು ಅವರದ್ದು ಆ ಥರ ಪ್ರಾಬ್ಲಮಲ್ಲಿ ಇದ್ದಾರೆ ಅಂತ ಜಸ್ಟ್ ನೋಡಿಬಿಟ್ಟು ಇನ್ಶಾಲ್ಲ ನಾನು ಕೊಡ್ತೇನೆ. ಬಟ್ ನಾನು ನನಗೆ ಏನು ಗೊತ್ತಾ, ಜಾಸ್ತಿ ನನಗೆ ನನ್ನ ಮೊಬೈಲಲ್ಲಿ ಬಂದು ಕೇಳೋರ್ಕಿಂತ ನನಗೆ ನನಗೆ ನನ್ನ ನನ್ನ ಕಣ್ಣಾರೆ ನಾನು ನೋಡಿ ನನಗೆ ಕೊಡುವುದು ನನಗೆ ತುಂಬ ಇಷ್ಟ. ಯಾಕಂತೇಳಿದರೆ ಯಾರನ್ನು ಕೂಡ ಈಗಿನ ಕಾಲದಲ್ಲಿ ಯಾರಿಗೂ ನಂಬಲಿಕ್ಕೆ ಆಗೋದಿಲ್ಲ. ಸುಮ್ಮ ಸುಮ್ಮನೆ ಬಂದುಬಿಟ್ಟು ನನಗೆ ಫೈವ್ ಹಂಡ್ರೆಡ್ ಹಾಕು, ತೌಸಂಡ್ ಹಾಕು ಎಂತ, ನಾನಿಲ್ಲಿ ಬ್ಯಾಂಕ್ ಇಟ್ಟು ನಾನು ಕೂಡ ನಿಮ್ಮ ಹಾಗೇನೆ ಕಷ್ಟಪಟ್ಟು ದುಡಿತಾ ಇದ್ದೇನೆ. ಸೊ ಸುಮ್ಮ ಸುಮ್ಮನೆ ಪ್ರೊಫೈಲ್ ನೋಡಿದರೆ ಅವ್ರದ್ದು ಪ್ರೊಫೈಲ್ ಚೆನ್ನಾಗಿರುತ್ತೆ, ಬಟ್ ನನ್ನ ಹತ್ರ ಬಂದು ತೌಸಂಡ್ ಹಾಕು, ಫೈವ್ ಹಂಡ್ರೆಡ್ ಹಾಕು, ಟೂ ತೌಸಂಡ್ ಹಾಕು ಅಂತ ಕೇಳುವಾಗ ನಾನು ಎಣಿಸೋದು, ಬಟ್ ನಾನು ನಾನು ಕೂಡ ಅವರ ಹಾಗೇನೆ, ನನ್ನ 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 ಲೈಫ್ ಕೂಡ ಅವರ ಹಾಗೇನೆ ಇರ್ಬೋದು. ಬಟ್ ಆದರೂ ನನಗೆ ಈಗ ಸ್ವಲ್ಪ ನಾನು ಅರ್ನ್ ಮಾಡ್ತಿದ್ದೇನೆ ಹೇಳಿ ಅಷ್ಟೇ. ಹಾಗೆ ನನಗೆ ಎನಿಸೋದು ಸುಮ್ಮ ಸುಮ್ಮನೆ ಬಂದು ಕೇಳ್ತಾರಲ್ಲ ಅಂತೇಳಿ. ಯಾಕೆ ಅಂತ ಹೇಳಿದರೆ ಈಗ ಎಷ್ಟು ಜನರ ಲೈಫ್ ಹೇಗೆಲ್ಲ ಹೋಗ್ತಾ ಉಂಟು. ಸೊ ಅವರು ಕೇಳುವುದಿಲ್ಲ ನಿಜವಾಗ್ಲಿಯೂ ನಿಜವಾಗಿಯೂ ಅವರು ಕೇಳುವುದಿಲ್ಲ ಬಂದು. ಯಾಕೆ ಅಂತ ಹೇಳಿದರೆ ಅವರಿಗೆ ಕೇಳಲಿಕ್ಕೆ ಆಗುದಿಲ್ಲ, ಅಸ್ ಅಂಥ ಪರಿಸ್ಥಿತಿಯಲ್ಲಿ ಅವರು ಇರ್ತಾರೆ, ಅಷ್ಟು ಒಂದು ಗಟ್ಟಿ ಮನಸ್ಸು ಮಾಡಿಕೊಂಡು. ಬಟ್ ಇದು ಕೇಳುವವರು ಯಾರು ಗೊತ್ತಾ, ಸುಮ್ಮನೆ ಬೇಕಾಬಿಟ್ಟಿ ಕೇಳೋದು, ಸಿಕ್ಕಿದ್ರೆ ಸಿಕ್ಕಲಿ ಚಾನ್ಸ್ ಅಂತೇಳಿ, ಹಳ್ಳಕ್ಕೆ ಅಂತ ಕಳ್ಳ ಕಳ್ಳ ಅಂತ ಹೇಳ್ತಾರಲ್ಲ, ಸೊ ಹಾಗೆ ಗಾಳ ಹಾಕುದೆ ಅಂತ ಹೇಳ್ತೆ ಅಂತ ಹೇಳ್ತಾರೆ. ಸೊ ಹಾಗೆ ಗೊತ್ತಾಯ್ತಾ, ಸಿಕ್ಕಿದ್ರೆ ಸಿಕ್ಲಿ, ಯಾರಿಗೆ ಅಂದರೆ ಬರೋ ದುಡ್ಡಲ್ಲ, ಯಾ ಎಷ್ಟು ಸಿಕ್ಕಿ, ಐನೂರು ಸಿಕ್ಕಿದ್ರೇನು ಸಾವಿರ ಸಿಕ್ಕಿದ್ರೇನು, ಒಂದು ಸ್ವಲ್ಪ ಖರ್ಚಿಗೆ ಆಗ್ತದಲ್ಲ, ಸಿಕ್ಕಿದ್ರೆ ಸಿಕ್ಕಲಿ ಅಂತೇಳಿ ಸುಮ್ಮನೆ ಇದು ಮಾಡೋದು. ಸೊ ಆ ಥರ ಮಾಡಬೇಡಿ ಪ್ಲೀಸ್, ಆ ಥರ ಮಾಡಬೇಡಿ, ಓಕೆ. ನೀವು ಎಷ್ಟು ನಿಯತ್ತಲ್ಲಿರ್ತೀರ ಅಷ್ಟೇ ನಿಮಗೆ ಒಳ್ಳೆಯದು. ನಾವು ಸುಮ್ಮ ಸುಮ್ಮನೆ ಯಾರ ಜೊತೆನೂ ಬೇಡಲಿಕ್ಕೆ ಹೋಗ್ಬಾರ್ದು. ಯಾಕಂತ ಹೇಳಿದ್ರೆ ಉಂಟಲ್ಲ, ಅಲ್ಲನಿಗೆ ಇಷ್ಟ ಆಗೋದಿಲ್ಲ. ನಮಗೆ ಅಲ್ಲವು ಕೊಟ್ಟಿರ್ತಾನೆ, ನಮಗೆ ಅಲ್ಲವು ಕೊಡುವ ದಾರಿ ಕೂಡ ಮಾಡಿರ್ತಾನೆ. ಸೊ ನಾವು ಆ ದಾರಿ ಹುಡುಕ್ಬೇಕು, ನಾವು ಅಷ್ಟು ಕಷ್ಟಪಡಬೇಕು, ನಾವು ಶ್ರಮ ಪಡಬೇಕು. ಸೊ ಹಾಗಿರುವಾಗ ಉಂಟಲ್ಲ, ನಾವು ಸುಮ್ಮನೆ ನಮಗೆ ಕೈಕಾಲು ಸರಿ ಇರುತ್ತೆ, ನಮಗೆ ದುಡಿಲಿಕ್ಕೂ ಕೂಡ ಆಗ್ತದೆ. ನಾವು ಬಟ್ ದುಡಿಲಿಕ್ಕೆ ಲೇಜಿ ತೋರಿಸ್ಕೊಂಡು ಮನೆಯಲ್ಲಿ ಇದ್ಕೊಂಡು ಆ ಥರ ಎಲ್ಲ ಇದ್ದು ಸುಮ್ಮನೆ ಯಾರ ಹತ್ರ ಸಿಕ್ಕಿದ್ರೆ ಸಿಕ್ಕಲಿ ಅಂತೇಳಿ ಸುಮ್ಮನೆ ಮೆಸೇಜ್ ಕಮೆಂಟ್ ಮಾಡಿಕೊಂಡು ಆ ಥರ ದುಡ್ಡು ತಗೊಳ್ಬಾರ್ದು, ಓಕೆ. ನಿಮಗೆ ನೀವು ಕಷ್ಟಪಟ್ಟು ಅರ್ನ್ ಮಾಡಿ ನಿಮಗೆ ದುಡಿಯೋ ಶಕ್ತಿ ಇರುತ್ತೆ. ಸೊ ಎಷ್ಟೋ ಜನರಿಗೆ ದುಡಿಲಿಕ್ಕೆ ಆಗ್ ಆಗೋದಿಲ್ಲ, ಹೊರಗಡೆ ಹೋಗಿ ದುಡಿಲಿಕ್ಕೆ ಆಗೋದಿಲ್ಲ, ಹಾಸಿಗೆಯಲ್ಲಿ ಇರ್ತಾರೆ, ಹುಷಾರಿಲ್ಲದೆ ಇರ್ತಾರೆ, ಮದ್ದಿಗೆ ಕೂಡ ಹಣ ಇರೋದಿಲ್ಲ. ಮತ್ತು ತುಂಬ ಜನರಿಗೆ ಪಾಪ ಹೇಳುದು, ನನ್ನ ತಾಯಿಯ ಪರಿಸ್ಥಿತಿ ನೋಡಿ, ಇವಾಗ ಗಂಡ ಇಲ್ಲ, ಮಗ ಒಬ್ಬ ಹುಷಾರಿಲ್ಲದವನು. ಸೊ ಆ ಥರ ಎಲ್ಲ ಇರುವಾಗ ಓಕೆ, ಅವರಿಗೆ ಕೂಡ ಕಷ್ಟ ಇರುತ್ತೆ. ಸೊ ಆ ಥರ ಬಟ್ ಆ ಥರ ಪರಿಸ್ಥಿತಿಯಲ್ಲಿದ್ದರು ಅಲ್ಹಮ್ದುಲಿಲ್ಲ. ನನ್ನ ಈಗ ನನ್ನಮ್ಮ ಹೇಳುದು ಮಾಶಾಲ್ಲ ಓಕೆ, ಬಟ್ ಅ- ಅದೇ ಥರ ಪರಿಸ್ಥಿತಿಯಲ್ಲಿ ಕೆಲವರು ಇರ್ತಾರೆ. ಸೊ ನಮಗೆ ಗೊತ್ತಿರುತ್ತಲ್ಲ ಅದರ ನೋವೇನಂತೇಳಿ. ಹಾಗಿರುವಾಗ ಉಂಟಲ್ಲ, ನಾನು ಹೇಳುದು ಅಂಥವರಿಗೆ ಕೊಡಲಿಕ್ಕೆ ನೀವು ಸಪೋರ್ಟ್ ಮಾಡಬೇಕು. ಸೊ ಹಾಗಿರುವಾಗ ನಮಗೆ ಬಂದರೆ ಬರಲಿ ಅಂತೇಳಿ ಆ ಥರ ಮೈಂಡ್ಸೆಟ್ಟಲ್ಲಿ ಇರಬಾರ್ದು. ಪ್ಲೀಸ್ ಆದಷ್ಟು ಥಿಂಕ್ ಮಾಡಿ ಒಬ್ಬರ ಹತ್ರ ಕೇಳೋಕ್ಕಿಂತ ಮುಂಚೆ, ಯಾಕೆ ನಾನು ಕೇಳಬೇಕು, ನನಗೆ ದುಡ್ಲಿಕ್ಕೆ ಆಗ್ತದೆ, ನನಗೆ ನಾನು ದುಡಿದ್ರೆ ನಾಳೆ ನನಗೆ ಸಿಗ್ಬೋದು ಅಮೌಂಟ್, ನಾನು ಯಾಕೆ ಅವಳ ಹತ್ರ ಕೇಳಬೇಕು, ಅವಳ ದುಡ್ಡು ಯಾವುದಾದ್ರೂ ಪಾಪದವರಿಗೆ ಹೋಗಲಿ, ಆ ಥರ ಮನಸ್ಸು ಇದು ಮಾಡಿ ಉಪಯೋಗಿಸಿ. ಸೊ ನೀವು ಆ ಥರ ಇದು ಮಾಡಬೇಡಿ ಸುಮ್ಮನೆ. ಈಗ ಒಂದು ಒಬ್ಬ ಒಂದು ಚಾನಲ್ ನಾನು ಅದು ಗಿವ್ ಅವೇ ಕೊಡ್ತಾ ಇದ್ದೇನೆ, ನಾನು ಅಮೌಂಟ್ ಪಾಪದವರಿಗೆ ಕೊಡ್ತಿದ್ದೇನೆ ಅಂತೆಲ್ಲ. ಸೊ ಆ ಅಕೌಂಟಿಗೆ ಹೋಗಿ ಎಷ್ಟು ಕಮೆಂಟ್ಸ್ ಎಷ್ಟು ಮೆಸೇಜ್ ಹಾಕೋದು ನಾನು ತುಂಬ ನೋಡಿದ್ದೇನೆ. ಸೊ ಯಾಕೆ ಆ ಥರ ಮಾಡೋದು? ನಾನು ಎನಿಸೋದು ನಿಮಗೆ ದುಡಿದು ನಿಮಗೆ ಆಗ್ತದೆ. ಇವಾಗದ ಕಾಲದಲ್ಲಿ ಯಾರು ಯಾರ ಹತ್ರ ಕೇಳ್ತಾರೆ? ಕೇಳುವುದೇ ಇಲ್ಲ ಯಾರು, ಕಡಿಮೆ. ನಮಗೆ ಪಾಪ ಎಷ್ಟು ಜನ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಇರ್ತಾರೆ ಗೊತ್ತೇ, ಅವರು ಎಷ್ಟು ಕಷ್ಟದಲ್ಲಿ, ಆ ಒಂದೊತ್ತಿನ ಅನ್ನಕ್ಕೂ ಕೂಡ ಎಷ್ಟು ಕಷ್ಟದಲ್ಲಿ ಇರ್ತಾರೆ ಪಾಪ. ನಾವು ಅಂಥವರ ಹಿಂದೆ ಹೋಗುವ, ಈಗ ಸುಮ್ಮನೆ ಬಂದು ಐನೂರು ಕೊಡು, ಒಂದು ಸಾವಿರ ಕೊಡು ಅಂತೆಲ್ಲ ಕೇಳುವವರ ಹಿಂದೆ ಯಾಕೆ ನಾವು ಸುಮ್ಮನೆ ಅವರಿಗೆ ಹೆಲ್ಪ್ ಮಾಡಬೇಕು, ಯಾಕೆ ಅವರಿಗೆ ಗೂಗಲ್ ಪೇ ಮಾಡಬೇಕು? ಸುಮ್ಮನೆ ವೇಸ್ಟ್ ಅದು. ಓಕೆ, ನಮಗೆ ಉಂಟಲ್ಲ ಪಾಪ ಎಷ್ಟೋ ಜನ ಒಂದು ಕೆಲವರದೆಲ್ಲ ನೋವು ಕಷ್ಟ ನೋಡುವಾಗ ನಮ್ಮ ಕಣ್ಣಲ್ಲಿ ನೀರು ಬರ್ತದೆ. ನಾವೇನು ನಾವು ಅಲ್ಲನಿಗೆಲ್ಲ ಯಾಕೆ ಶುಕ್ರ ಹೇಳಬೇಕು, ನಮಗೆಲ್ಲ ಇಷ್ಟಾದರೂ ಕೊಟ್ಟಿದ್ದಾನಲ್ಲ ಅಂತ ಹೇಳಿ. ಅಂಥವರನ್ನು ನೋಡುವಾಗ ಪಾಪ ಅಷ್ಟು ಹೊಟ್ಟೆಗೆ ನಮಗೆ ಇದಾಗ್ತದೆ. ನಾವೆನಿಸುವುದು ನಮ್ಮ ಹತ್ರ ಯಾಕೆ ದುಡ್ಡು ಅಷ್ಟು ಕೊಡಲಿಲ್ಲ ಅಲ್ಲ, ನಮ್ಮ ನಾವಾದರೂ ಅಂಥವರಿಗೆ ಸಹಾಯ ಮಾಡ್ತಿದ್ವಿ ಅಂತ ನಾವೆನಿಸುದು. ಬಟ್ ಕೆಲವರಿಗೆ ಇದ್ದರೆ ಇದ್ದವರಿಗೆ ಉಂಟಲ್ಲ ಆ ಥರ ಅನಿಸ್ ಥಿಂಕಿಂಗ್ ಬರುವುದೇ ಇಲ್ಲ, ಬರಬೇಕು ನಾನು ಹೇಳುದು. ಯಾಕಂತ ಹೇಳಿದರೆ ನಾವು ನೋಡಿ ಇವಾಗ ನಾನಿಲ್ಲಿ ಮಾತಾಡ್ತಿದ್ದೇನೆ, ಇವತ್ತು ವ್ಲಾಗ್ ಅಪ್ಲೋಡ್ ಮಾಡ್ಬೋದು, ನಾಳೆ ನನ್ನ ವ್ಲಾಗ್ ಬರ್ತದೋ ಇಲ್ವೋ ನನಗೇನೆ ಗೊತ್ತಿರುವುದಿಲ್ಲ. ಯಾಕಂತೇಳಿದರೆ ಮನುಷ್ಯನ ಆಯಸ್ಸು ಎಷ್ಟು ಕಡಿಮೆ ಅಂತ ಹೇಳಿದರೆ ಅಷ್ಟೇ ನಾವು ಕೂಡ ಥಿಂಕ್ ಮಾಡಬೇಕು. ಒಳ್ಳೆಯದೇ ಜಾಸ್ತಿ ಥಿಂಕ್ ಮಾಡ್ತಾ ಹೋದರೆ ನಮಗೂ ಕೂಡ ಒಳ್ಳೆಯದಾಗುತ್ತೆ, ಪಾಪ ನಮ್ಗೆ ಮುಂದೆ ಇರುವವರಿಗೂ ಕೂಡ ಒಳ್ಳೆಯದೇ ಆಗುತ್ತೆ. ಓಕೆ, ನಾವು ಎಷ್ಟೇ ದುಡ್ಡಾಗಲಿ ಎಷ್ಟೇ ಆಸ್ತಿ ಏನೇ ಮಾಡಿದ್ರು ನಮಗೆ ಅದು ಎಂತ ಈಗ ನಮಗೆ ಯೂಸ್ ಮಾಡ್ಬೋದು, ಇವತ್ತು ಯೂಸ್ ಮಾಡ್ಬೋದು, ನಾಳೆ ನಮಗೆ ಯೂಸ್ ಮಾಡ್ತೇವೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ನಮ್ಮ ಲೈಫೇ ಶಾರ್ಟ್. ಹಾಗೆ ಹಾಗೆ ನಾವು ಅದನ್ನು ಇಟ್ಕೊಂಡು ಎಂತ ಮಾಡಲಿಕ್ಕೆ ಆಗೋದಿಲ್ಲ. ಇರು ಇರುವ ದುಡ್ಡಲ್ಲಿ ನಮಗೆ ಎಷ್ಟು ಬೇಕಷ್ಟು ಖರ್ಚು ಮಾಡೋದು, ಎಂಜಾಯ್ ಮಾಡೋದು, ಮತ್ತು ನಮ್ಮ ನಮ್ಮ ನಮ್ಮಕ್ಕಿಂತ ಒಂದು ಇದ್ದ ಪರಿಸ್ಥಿತಿ ಇದ್ದವರಿಗೆ ನಾವು ಹೆಲ್ಪ್ ಮಾಡಿ ಅವರನ್ನು ಖುಷಿ ಪಡಿಸೋದು. ಸೊ ಅದೇ ನಮ್ಮ ಗುಣ ಇರಬೇಕು. ಸೊ ಆವಾಗ ನಮಗೆ ಅಲ್ಲಾಹನು ಆ ದೇವರು ಎಲ್ಲ ರೀತಿಯಲ್ಲಿ ನಮ್ಮ ಸಾಥಿರ್ತಾರೆ. ನಮಗೆ ನಮ್ಮ ಯಾವುದೇ ಒಂದು ಕಷ್ಟ ಬಂದರೆ ನಮ್ಮನ್ನು ಕಷ್ಟದಲ್ಲಿ ಇದು ಮಾಡಲಿಕ್ಕೆ ಬಿಡುವುದಿಲ್ಲ. ಓಕೆ, ನಮ್ಮ ನಿಯತ್ತು ಒಳ್ಳೆ ಇರಬೇಕು, ನಮ್ಮ ಮನಸ್ಸು ಒಳ್ಳೆ ಇರಬೇಕು, ನಮ್ಮ ಕೈ ಯಾವಾಗಲೂ ಕೊಡುವುದಾಗಿರಬೇಕು, ತಗೊಳ್ತಾನೆ ಇರುವುದಲ್ಲ, ನಮಗೆ ಕೊಡುವುದು ಕೈ ಇರಬೇಕು. ಓಕೆ, ಜಾಸ್ತಿ ಒಬ್ಬರಿಗೆ ನಾವು ಒಂದು ಹತ್ತು ರೂಪಾಯಿ ಹೆಲ್ಪ್ ಮಾಡಿದರೆ ನಮಗೆ ಹತ್ತು ಸಾವಿರ ತನಕ ನಮಗೆ ಅಲ್ಲಾಹನು ಕೊಡ್ಬೋದು, ಆ ಥರ ನಿಯತ್ತಿರಬೇಕು. ಸೊ ನಾನು ಅಷ್ಟೇ ಹೇಳೋದು, ಹೋಗುವ ನಾವು ಇವಾಗ ಗೀ ರೋಸ್ಟ್ ಮಾಡುವ. ನನಗೆ ಅದು ಒಂದು ಮಾತು ಹೇಳಲಿಕ್ಕೆ ಬಂದರೆ ನಾನು ಅದೇ ಥರ ಮಾತಾಡ್ತಾ ಹೋಗ್ತೇನೆ. ಸೊ ಇಷ್ಟವಾದರೆ ಇಷ್ಟ ನನ್ನ ಚಾನಲ್ ಆದಷ್ಟು ಜನರಿಗೆ share ಮಾಡಿ, ಇಲ್ಲ ಅಂತ ಹೇಳಿದರೆ ನೀವು ಕೂಡ <laughs> ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಓಕೆ, ಗೀ ರೋಸ್ಟ್ ಮಾಡುವ. ಶಂಜ ಮಲಗಿದಲ್ಲ, ಶಂಜ ಬರೋಕ್ಕಿಂತ ಮುಂಚೆ ನನಗೆ ಗೀ ರೋಸ್ಟ್ ಮಾಡಿ ಆಗಬೇಕು.
ಹಾಗಿಲ್ಲ ಅಂತ ಹೇಳಿದ್ರೆ ಅವಳು ಉಪದ್ರ ಮಾಡೋದಿಲ್ಲ ಮಾಷಾಲ್ಲ. ಇವಾಗ ಸುಮ್ಮನೆ ಇರ್ತಾಳೆ ಅವಳು. ಸ್ವಲ್ಪ ದೊಡ್ಡ ದೊಡ್ಡದಾಗ್ತಾ ಬಂದ್ಲಲ್ಲ, ಅವಳಿಗೆ ಗೊತ್ತಾಗ್ತದೆ ಅವಳ ಅಮ್ಮ ಕೆಲಸ ಮಾಡ್ತಾರೆ ಅಂತ ಸುಮ್ಮನೆ ಇರ್ತಾಳೆ ಪಾಪ. ಹಾಗೆ ಮಾಷಾಲ್ಲಾಗೆ ಒಂದು ಸ್ವಲ್ಪ ಮಾಡಿದರೆ ಮತ್ತೆ ರಪ್ಪ ಹೇಳು ಎದ್ದ ತಕ್ಷಣ ಅಂತ ಸ್ವಲ್ಪ ತಿನ್ನಿಸ್ಬೋದಲ್ಲ ಅವಳಿಗೆ. ಸೊ ಹಾಗಾಗಿ ನಾನು ಬೇಗ ಮಾಡ್ತಾ ಇದ್ದೇನೆ. ಟೆನ್ ಮಿನಿಟ್ಸ್ ಆಯಿತು ಅದು ಮ್ಯಾರಿನೇಟಿಗೆ ಇಟ್ಟು. ಓಕೆ, ಮಾಡುವ ಬನ್ನಿ.
ಗೈಸ್. ಇಲ್ಲಿ ನೋಡಿ ಗೈಸ್, ಈಗ ಉಂಟಲ್ಲ ಆನಿಯನ್ ಉಂಟಲ್ಲ, ಆನಿಯನ್ ನಾವು ಗ್ರೈಂಡ್ ಮಾಡಬೇಕು. ಎಷ್ಟು ತುಂಬ ಆನಿಯನ್ ಅಲ್ಲ, ಒಂದು ಮೀಡಿಯಂ ಸೈಜ್ ಆನಿಯನ್ ಸ್ವಲ್ಪ ಸಣ್ಣಗೆ ಗ್ರೈಂಡ್ ಮಾಡಿ ಆಮೇಲೆ ಹೀಗೆ ಒಂದು ಬಣಲೆ ಇಟ್ಟು ಅದಕ್ಕೆ ಒಂದು ಐವತ್ತು ಗ್ರಾಮ್ ಅಷ್ಟು ತುಪ್ಪ ಹಾಕಬೇಕು ಗೈಸ್. ತುಪ್ಪ ಅಂದರೆ ಗೊತ್ತುಂಟಲ್ಲ, ನೈ ನೈ ಹಾಕಿ ಉಂಟಲ್ಲ ನಾವು ಗ್ರೈಂಡ್ ಮಾಡಿಟ್ಟ ನೀರುಳ್ಳಿ ಪೇಸ್ಟನ್ನು ತುಪ್ಪಕ್ಕೆ ಹಾಕಬೇಕು. ಸ್ವಲ್ಪ ಜಾಗ್ರತೆ, ಮೀಡಿಯಂ ಫ್ಲೇಮಲ್ಲಿ ಇರಲಿ, ಇಲ್ಲಾಂದರೆ ಎಲ್ಲ ಹಾರ್ತದೆ. ಸೊ ಹಾಗೆ ಹಾಗೆ ಗೈಸ್ ತುಪ್ಪ ಹಾಕಿ ತುಪ್ಪದ ಮೇಲೆ ನೀರುಳ್ಳಿ ಹಾಕಿ ಮತ್ತೆ ಚೆನ್ನಾಗಿ ಅದು ಹೀಗೆ ಹೀಗೆ ಮಾಡಿ ಫ್ರೈ ಮಾಡಬೇಕು. ನೈ ಸ್ವಲ್ಪ ಬಿಸಿ ಆಗಬೇಕು, ಜಾಸ್ತಿ ಬಿಸಿ ಆಗಬಾರ್ದು, ಇಲ್ಲಾಂದ್ರೆ ಎಲ್ಲ ಕರ್ಗಿ ಹೋಗ್ತದೆ. ಹಾಗೆ ಗೈಸ್ ನಾವು ಉಂಟಲ್ಲ ಅದಕ್ಕೆ ಇಂಜಿ ಬೆಳ್ಳುಳ್ಳಿ ಪೇಸ್ಟ್ ಉಂಟಲ್ಲ, ಜಿಂಜರ್ ಗಾರ್ಲಿಕ್ ಪೇಸ್ಟು, ಸೊ ಅದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕಿದರೆ ಸಾಕು. ನಾನು ಅಲ್ಲಿ ಅರ್ಧ ಕೆ ಜಿ ಚಿಕನ್ ತಗೊಂಡಿದ್ದೇನೆ ಗೈಸ್. ಇದು ಹನಿ ಅಲ್ಲ, ಇದು ಸಕ್ಕರೆ, ಸಕ್ಕರೆ ಮೆಲ್ಟ್ ಮಾಡಿದ್ದು. ಸೊ ಅದು ಸ್ವಲ್ಪ ಹಾಕಬೇಕು, ಸ್ವಲ್ಪ ಒಳ್ಳೆ ಆಗುತ್ತೆ ಟೇಸ್ಟಿ ಟೇಸ್ಟಿಯಾಗಿ. ಒಂದು ಕಾಲು ಇಲ್ಲಾಂದ್ರೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕಬೇಕು. ಮತ್ತೆ ಅದು ಚೆನ್ನಾಗಿ ಮಿಕ್ಸ್ ಮಾಡಿ ಆದ್ಮೇಲೆ ನಾವು ಮ್ಯಾರಿನೇಟ್ ಮಾಡಿ ಇಟ್ಟಂತಹ ಚಿಕನ್ ಉಂಟಲ್ಲ ಅದು ಎಲ್ಲವೂ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಫೈವ್ ಇಲ್ಲಾಂದ್ರೆ ಸಿಕ್ಸ್ ಮಿನಿಟ್ಸ್ ಬಾಯ್ಲ್ ಮಾಡಲಿಕ್ಕೆ ಇಡಬೇಕು ಗೈಸ್. ಚೆನ್ನಾಗಿ ಬಾಯ್ಲ್ ಆಗಲಿ. ಓಕೆ, ಹೀಗೆ ಹೀಗೆ ಫ್ರೈ ಮಾಡ್ತಾ ಇರಬೇಕು, ಚೆನ್ನಾಗಿ ಬಾಯ್ಲ್ ಆಗಲಿಕ್ಕೆ ಇಡಿ, ಚೆನ್ನಾಗಿ ಮಿಕ್ಸ್ ಮಾಡಿಟ್ಟು. ಓಕೆ, ಅದು ಚೆನ್ನಾಗಿ ಬಾಯ್ಲ್ ಆದಮೇಲೆ ಉಂಟಲ್ಲ ನಮಗೆ ಸ್ವಲ್ಪ ನೈದು ಟೇಸ್ಟ್ ಎಲ್ಲ ಚಿಕನ್ಗೆ ಎಳಿತದೆ. ಸೊ ಹಾಗೆ ಆವಾಗ ಇಲ್ಲಿ ನೋಡಿ ಚೆನ್ನಾಗಿ ಇದು ಇವಾಗ ಸಿಕ್ಸ್ ಮಿನಿಟ್ಸ್ ಆಯಿತು. ಆಮೇಲೆ ನಾವು ಉಂಟಲ್ಲ ಎಸ್ ಎಸ್ ಅವ್ರದ್ದು ಗೀ ರೋಸ್ಟ್ ಮಸಾಲ ಹಾಕಬೇಕು ಗೈಸ್. ಓಕೆ, ಚೆನ್ನಾಗಿ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಚೋಪ್ ಚೋಪ್ ಕಲರಾಗಿ ಎಷ್ಟು ಚಂದ ಕಲರ್ ನೋಡಿ, ವಾವ್ ಎಷ್ಟು ಟೇಸ್ಟಿ ಆಗುತ್ತೆ. ಬಟ್ ಇದರಲ್ಲಿ ಕಲರ್ ಅಂಶ ಇಲ್ಲ ಅಂತೇಳಿ ನಿಮಗೆ ಚಿಕನ್ ನೋಡುವಾಗ ಗೊತ್ತಾಗ್ಬೋದು. ಯಾಕಂತ ಹೇಳಿದ್ರೆ ಕಲರ್ ಅಂಶ ಇದ್ರೆ ಚಿಕನ್ಗೆ ಚೆಂದಾಗಿ ರೆಡ್ ರೆಡ್ ಆಗಿ ತೋರ್ತದೆ. ಸೊ ಹಾಗಿಲ್ಲ, ಇದು ಮೊಲವು ಮೊಲವುದು ಪೊಡಿ ಅಲ್ಲ. ಸೊ ಹಾಗಾಗಿ ಈ ಥರ ಕಲರ್ ಗೈಸ್ ನೋಡಿ ಲಾಸ್ಟಿಗೆ ಎಷ್ಟು ಚಂದ. ಹಾಗೆ ಗೈಸ್ ನೋಡಿ ಎಷ್ಟು ಚಂದ ಪಾಯ್ಕ್ತಾ ಉಂಟು. ಈಗ ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ಕರಿ ಚೊಪ್ಪು ಉಂಟಲ್ಲ, ಎಂತ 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 ಕರಿ ಲೀವ್ಸ್, ಹಾಂ ಸೊ ಅದು ಹಾಕಬೇಕು. ಅದು ಹಾಕಿ ಉಂಟಲ್ಲ ಚೆನ್ನಾಗಿ ಆಚೆ ಈಚೆ ಮಾಡಿ ಫ್ಲೇಮ್ ಆಫ್ ಮಾಡಬೇಕು ಗೈಸ್. ಆವಾಗ ನಮ್ಮದು ರೆಡಿ ಆಯಿತು ಚಿಕನ್ ಗೀ ರೋಸ್ಟು. ಯಾರಿಗೆ ಇಷ್ಟ ಆಗೋದಿಲ್ಲ, ಎಷ್ಟು ಟೇಸ್ಟಿಯಾಗಿ ಆಗುತ್ತೆ ಗೊತ್ತುಂಟಾ ಗೈಸ್. ನೀವು ಒಮ್ಮೆ ತಿಂದರೆ ಮತ್ತೆ ತಿಂತಾನೆ ಇರ್ತೀರಾ. ನಮಗೆ ಇದು ಚಪಾತಿ ಜೊತೆ ಎಲ್ಲ ಚಂದ ಟೇಸ್ಟ್ ಆಗುತ್ತೆ ಗೈಸ್. ಹಾಗೆ ನಾನು ಸ್ವಲ್ಪ ಶಂಜ ಕೂಡ ಎದ್ದು ಬಂದ್ಲಲ್ಲ, ಹಾಗೆ ನನಗೆ ಶಂಜನಿಗೆ ಕೂಡ ಸಣ್ಣದೊಂದು ಕಿನ್ನದಲ್ಲಿ ಹಾಕಿ ಕೊಟ್ಟೆ ತಿನ್ನುವಂತ. ಅವಳಿಗೆ ತಿನ್ನಿಸುವುದಿಲ್ಲ, ಸ್ವಲ್ಪ ಒಳಗೆ ಸ್ವಲ್ಪ ಸ್ವಲ್ಪ ತಿನ್ನಿಸುವುದಷ್ಟೇ. ಮತ್ತು ನಾನು ಜಾಸ್ತಿ ಕೊಡುವಂತ ಖಾರ ಇರುತ್ತಲ್ಲ, ಸೊ ಹಾಗೆ. ಓಕೆ,
ಹಾಯ್ ಇದಾ ಅಮೀರ್ ನೋಕ್ ಗುಂಗುರು ಗುಂಗುರು ಗುರು ಮಾಶಾಲ್ಲ ಮಾಶಾಲ್ಲ ಚೆಲ್ಲು ಬಪ್ಪ ಮಾಶಾಲ್ಲ ಚೆಲ್ಲು ಯಾಲ್ಲ ಬಾಚಮೆ.
ಮಸಾಲ.
ಯಾವುದು ಗೈಸ್? ಶಂಜ ನೋಡಿ, ಶಂಜ ಇದು ಗೀ ರೋಸ್ಟ್, ಚಿಕನ್ ಗೀ ರೋಸ್ಟ್ ತಿಂದಿದ್ದು ಎದ್ದು. ಮತ್ತೆ ಟೇಸ್ಟ್ ಆಗಿತ್ತು ಗೈಸ್. ಆದರೆ ಎಂತ ಗೊತ್ತುಂಟ, ನಾವು ಮ್ಯಾರಿನೇಟ್ ಮಾಡುವಾಗ ಉಪ್ಪು ಹಾಕಬಾರ್ದು. ಸ್ವಲ್ಪ ಒಂದು ಚೂರು ಗೊತ್ತಾಗೋದಿಲ್ಲ, ನಾವು ಊಟ ಮಾಡುವಾಗೆಲ್ಲ ಗೊತ್ತಾಗೋದಿಲ್ಲ, ಬರೀ ಹೀಗೆ ತಿನ್ನುವಾಗ ಸ್ವಲ್ಪ ಗೊತ್ತಾಗ್ತದೆ. ಸ್ವಲ್ಪ ಒಂಚೂರು ಹೌದಲ್ಲ, ಒಂದು ಕಾಲು ಕಾಲಂಶದಷ್ಟು ಸ್ವಲ್ಪ ಉಪ್ಪು ಸ್ವಲ್ಪ ಜಾಸ್ತಿ ಆಗಿದೆ. ಅಂದರೆ ಅದರಲ್ಲಿ ಬರ್ದೇ ಇರುತ್ತೆ ಉಪ್ಪು ಹಾಕ್ಬಾರ್ದು ಅಂತೇಳಿ, ಬಟ್ ನಾನು ಸ್ವಲ್ಪ ಮ್ಯಾರಿನೇಟ್ ಮಾಡೋ ಚಿಕನ್ ಎಲ್ಲ ಚಪಿ ಚಪಿ ತಿನ್ಲಿಕ್ಕೆ ಒಂಥರ ಆಗುತ್ತಲ್ಲ ಅಂತೇಳಿ ಹಾಕಿದ್ದು. ಬಟ್ ಹಾಕಬೇಡಿ ಯಾರು ಕೂಡ, ಯಾಕಂತ ಹೇಳಿದರೆ ಕರೆಕ್ಟಾಗಿ ಬರುತ್ತೆ, ಮತ್ತು ಮಸಾಲೆಯಲ್ಲಿ ಕೂಡ ಒಳ್ಳೆ ಉಪ್ಪಿದೆ. ಸೊ ಹಾಗಾಗಿ ಉಂಟಲ್ಲ, ನಾವು ಮ್ಯಾರಿನೇಟ್ ಮಾಡೋ ಉಪ್ಪು ಹಾಕುವ ಅವಶ್ಯಕತೆನೇ ಇರುವುದಿಲ್ಲ ಗೈಸ್. ತುಂಬಾ ಟೇಸ್ಟಾಗಿತ್ತು ಮಾಶಾಲ್ಲ. ಹಾಗೆ ಹಾಗೆ ಗೈಸ್, ನಮ್ಮದು ಗುಂಗುರು ಶಂಜ ನೋಡಿ, ಗುಂಗುರು ಗುಂಗುರು ಗಂಜು ಶಂಜ ಸೂಪರ್ ಆಗಿತ್ತಾ? ಹ್ಞೂ ನಲ್ಲ ಇಂತ ಗೀ ರೋಸ್ಟು. ಹಾಂ ನಂದು ಬಂಗಾರ ಕಟ್ಟೆ. ಬಾಯ್ ಎಲ್ಲರಿಗೂ ಬಾಯ್. ಹ್ಞೂ ಓಕೆ ಗೈಸ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು share ಮಾಡಿ guys. Bye, take care all.